ಹ್ಞೂ, ಈ ಜನದಲ್ಲಿ ಬುದ್ಧಿ ಕಲಿಯಲ್ಲ ಇವಳಂತೂ. ಹ್ಞೂ, ಹೋಗಿ ಎಲ್ಲ ಇವಳೆ ಕಿತ್ಕೊಂಬಂದ್ರೆ ನಮ್ಮ ಮನೆಗೆ ಒಂದು ವಾರ ಬರಲ್ವಾ? ಅದನ್ನ ಬಿಟ್ಬಿಟ್ಟು ಅವಳನ್ನ ಜೊತೆ ಮಾಡ್ಕೊಂಡು ಹೋಗ್ತಾಳಂತೆ.
ಹ್ಞೂ, ಬಂದ್ಲು ನೋಡು ನನ್ನ ಸೊಸೆ, ಎಲ್ಲ ಇಟ್ಕೊಂಬ.
ಆಕ ಎಲ್ಲ ರೆಡಿಯಾಗಿ ಆಯ್ತು. ಕಾವ್ಯನ ಸ್ಕೂಲಿಗೂ ಕಳಿಸ್ಬಿಟ್ಟೆ, ಬಾಕ ಹೋಗೋಣ ಇನ್ನು. ಹ್ಮ್ ಮತ್ತೆ ಬುಟ್ಟಿ ಏನಾದ್ರು ಇದ್ರೆ ತಗೊಂಡ್ಬರ್ತೀಯಾ? ಇಲ್ಲಿಲ್ಲ, ಅದು ಕಿತ್ತೋಯ್ತು. ನಾಳೆ ಸಂತೆ ಬೇರೆ ತರೋಣ ಅನ್ಕೊಂಡೆ. ಬುಟ್ಟಿ ಇದ್ರೆ ಎತ್ಕೊ, ಅದ್ರಲ್ಲಿ ತಗೊಂಡ್ ಬರೋಣ, ತಲೆ ಮೇಲೆ ಇಟ್ಕೊಂಡ್ ಬರೋಕ್ಕೂ ಸರಿ ಹೋಗುತ್ತೆ. ಹ್ಮ್ ಸರಿ ಅಕ್ಕ, ಐತೆ, ತಗೊಂಡ್ ಬರ್ತೀನಿ.
ಏಯ್, ಬುಟ್ಟಿ ಇದೇನು ನಮ್ಮ ಮನೇಲಿ? ಹಾಂ, ಅವ್ರ ಮನೇಲಿ ಎಲ್ಲ ಜೋಪಾನವಾಗಿ ಇಟ್ಕೊಂತಾರೆ. ಎಲ್ಲ ನಮ್ಮ ಮನೇಲಿ ಎತ್ಕೊಂಡೋಗಿ ಎತ್ಕೊಂಡು ಹಾಳು ಮಾಡಿ ಇಟ್ಬಿಡು ನೀನು. ಹ್ಞೂ, ಏನಿಲ್ಲ ನಮ್ಮ ಮನೇಲಿ, ಹೋಗು. ಒಂದು ಪ್ಲಾಸ್ಟಿಕ್ ಕವರ್ ಗಿವರ್ ಎತ್ಕೊಂಡು ಅದ್ರಲ್ಲಿ ತೊಗೊಂಬರ್ತಾರೆ, ನೀನು ಹಂಗೆ ಹೋಗು.
ಏ ಮುರ್ಕಿ, ಹ್ಮ್ ಬಾಯಿ ಮುಚ್ಕೊಂಡು ಕುತ್ಕೋ. ಹ್ಮ್ ಜಾಸ್ತಿ ಏನಾರ ಬಾಯಿ ಆಡ್ಸಕ್ ಬಂದ್ರೆ ನೀನು ಹಾ ಬೇದಿ ಮಾತ್ರ ಹಾಕಿ ಕೊಟ್ಬಿಡ್ತೀನಿ ನೋಡು ಮಧ್ಯಾಹ್ನ ಊಟಕ್ಕೆ. ಅವಾಗ ಸರೋಗ್ತೈತೆ ನಿನಗೆ, ಅವಾಗ ನಿನ್ ಬಾಯಿನೂ ಕಮ್ಮಿ ಆಗುತ್ತೆ. ಸೈಲೆಂಟ್ ಕುತ್ಕೊಂಡಂಗಿದ್ರೆ ಕುತ್ಕೋ. ಹ್ಮ್ ಕೂತು ಬಿಡ್ತೀವಿ ಹಂಗೆ ಎದ್ರ ಬದ್ರ.
ಜಾಸ್ತಿ ಅಂದ್ರೆ ಜಾಸ್ತಿನೇ ಮಾಡ್ತೀನಿ ನೋಡು. ನನ್ನ ಮಗ ಬರಲಿ, ಅಲ್ಲಿಂದ ಹೋಗಿ ಬಂದೇ ಬರ್ತಾನೆ ಹಬ್ಬಕ್ಕೆ. ಅವಾಗ ನೋಡು, ಅವಳು ಕೈ ಕಾಲು ಮುರಿಸ್ತೀನಿ ಹೇಳಿ.
ಅತ್ತೆ, ಬಾಗ್ಲೆಲ್ಲ ಹಾಕಿಟ್ಟಿದ್ದೀನಿ. ಹಾ, ಎಗ್ನ ಗಿಗ್ನ ಮನೆ ಒಳಗಡೆ ನುಗ್ಗು ನುಗ್ಗುತ್ತೆ ಅಂತ ಬಾಗ್ಲಾಕಿದ್ದೀನಿ. ಹ್ಮ್ ಹೋಗಿ ಎದ್ದೋಗಿ ಏನಾರು ತಿನ್ಬಿಟ್ಟು ಏನಾರು ಕೆಲಸ ಗಿಲ್ಸ ನೋಡಿ, ಸುಮ್ಮನೆ ಇಲ್ಲಿ ಕುತ್ಕೊಂಡ್ಬಿಡಿ ಮಾಕ ನೋಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಈ ಬುಟ್ಟಿ ಸಾಕಿನಕ್ಕ? ಹ್ಮ್ ಸಾಕು ಬಾ ಲಕ್ಷ್ಮಿ, ಹೋಗೋಣ. ಬಾಕ. ಇಲ್ಲ, ಬುಟ್ಟಿ ನೋಡಿದ್ರೆ ಗಟ್ಟಿ ಚೆನ್ನಾಗೈತೆ ಲಕ್ಷ್ಮಿ. ಯಾವ ಸಂತೆಲಿ ತಗೊಂಡಿದ್ದು? ಬೇರೆಲ್ಲಕ್ಕ, ನಾ ಮೂರ್ ಸಂತೆಲೇನೆ. ಹ್ಮ್
ಹ್ಞೂ ಹೆಂಗೋ ಬೀಗ ಎಲ್ಲ ಹಾಕಾಯ್ತು. ಕೋಳಿನೂ ಕೂಡ ಹಾಕಿದ್ದೀನಿ. ಯಾಕಪ್ಪ, ನೆನ್ನೆ ತಾನೇ ಒಂದು ಮರಿ ಕಾಣೆ ಆಗೈತೆ. ನಾನು ಕೂಲಿಗೆ ಹೋಗಿ ಬರೋಷ್ಟರಲ್ಲಿ ಒಂದು ಕೋಳಿ ಕಾಣೆ ಆಗ್ಬಿಟ್ಟೈತೆ ನೋಡು. ಹ್ಞೂ, ಇನ್ನೆರಡು ದಿನ ಬಿಟ್ಟಿದ್ರೆ ಇಷ್ಟು ದೊಡ್ಡದಾಗಿರೋದು. ಅಷ್ಟಪ್ಪ ಮರಿನೂ ಬಿಡಲ್ಲ ಅಂತಾರಲ್ಲ, ಯಾರನ್ನೂ ಕೇಳೋಣ ಹೋಗು. ಅಕ್ಕೋ, ಏನು ಬೆಳಗಿನ ಜ್ಯೂಸ್ ಕುಡ್ಕೊಂಡು ಕೂತಿದ್ಯಾ? ಹಾಂ ಹಾಂ, ತಿಂದ್ರೆ ನಾಷ್ಟ ಎಲ್ಲ ಆಯ್ತಾ? ಏನು ಅಕ್ಕ ತಂಗಿ ಬೆಳ ಬೆಳಗ್ಗೆನೆ ಮಾತಾಡಕ್ಕಂತ ಕೂತ್ಬಿಟ್ಟಿದ್ರೆ ಎದುರು ಬದ್ರು?
ಹ್ಞೂ, ನಮ್ಗೆ ಅದೇ ಕೆಲಸ, ಇವಳು ಮಕ್ಕ ನೋಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಳೋದು. ಹ್ಞೂ, ನಿನ್ಗೆ ಹೇಳದ್ನ ನಾನು? ಅಲ್ಲ, ನಿನ್ಗೆ ಹೇಳದ್ನಾ? ಹ್ಞೂ, ಬೆಳ ಬೆಳಗ್ಗೆ ಮಕ್ಕ ನೋಡ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀನಿ ಅಂತ.
ಅಯ್ಯಯ್ಯೋ, ಯಾಕಕ್ಕ ಹಂಗೊಪ್ಪ ಮಾಡ್ಕೊಂತೆ ಬೆಳ ಬೆಳಗ್ಗೆ? ಹ್ಞೂ, ಏನೋ ಕೇಳಿದೆ ಬಿಡು. ಸರಿ ಬಿಡಕ್ಕ, ನಾನು ಈ ಥರ ಕೂಲಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಮನೆ ಕಡೆ ನೋಡ್ಕಕ್ಕ. ನಿನ್ನೆ ಬೇರೆ ಒಂದು ಕೋಳಿ ಮರಿ ಕಾಣೆ ಬಿಡೈತೆ, ಸ್ವಲ್ಪ ನೋಡ್ಕೋಕ್ಕ ಮನೆ ಕಡೆ.
ಹ್ಞೂ, ನಿನ್ನ ಕೋಳಿ ಮರಿ ನೋಡ್ಕೊಳಕ್ಕೆ ನಾನೇನು? ಹ್ಞೂ, ನೀನೇನು ನನಗೆ ಸಂಬಳ ಕೊಟ್ಟಿಟ್ಟಿದ್ಯಾ?
ಏನಕ್ಕ ಏನಕ್ಕ ಹಿಂಗೆ ಮಾತಾಡ್ತೀಯ? ಅಕ್ಕಪಕ್ಕದಲ್ಲಿ ಇದ್ದೀರಿ ಅಂದರೆ ಸಹಾಯ ಮಾಡಿದ್ರೆ ಏನಕ್ಕ ತಪ್ಪು? ನಾನು ಕೋಳಿನ ಇವತ್ತೇನು ಬಿಟ್ಟಿಲ್ಲಕ್ಕ, ಮುಚ್ಚಿಟ್ಟಿದ್ದೀನಿ ಬುಟ್ಟಿಲಿ. ಸುಮ್ಮನೆ ಒಂದು ಕಣ್ಣಾರ್ಸು ಅಷ್ಟೇ. ಹ್ಞೂ, ಬೇಗ ಎಲ್ಲ ಹಾಕಿಟ್ಟಿದ್ದೀನಿ.
ಹ್ಞೂ ಹ್ಞೂ ಸರಿ, ನೋಡ್ಕೊತೀನಿ ಹೋಗು.
ಹಬ್ಬ, ನಾನು ಎಲ್ಲೆಲ್ಲೂ ನೋಡಿದ್ದೀನಿ, ಆದರೆ ಈ ಥರ ನೋಡಿಲ್ಲ. ಇವರು ವಾರ್ಗಿತ್ತೀರ ಇವರು. ಹ್ಞೂ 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 ಇಷ್ಟು ವಯಸ್ಸಾಗೈತೆ ಇವ್ರ ಸೊಸೆರು, ಇವರಿಗೆ ಇವರು ಬುದ್ಧಿ ಹೇಳಬೇಕು. ನೋಡಿದ್ರೆ ಇವ್ರಿಗೆ ಇನ್ನೊಬ್ರು ಹೇಳಂಗೆ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಈ ವಯಸ್ಸಲ್ಲೂ ಕೂಡ. ಅಯ್ಯಯ್ಯೋ, ಆವಾಗ ಯಾವಾಗೋ ಆಗಿರೋ ಜಗಳ ನಿನ್ನೆ ರಬ್ಬರ್ ಹೇಳ್ದಂಗೆ ಹೇಳ್ಕೊಂಡು ವಾರಗಿತ್ತಿರ್ತಾರನೇ ಇಲ್ಲ ಇವರು ಬಿಡು. ನಮಗೆ ಯಾಕೆ, ಸುಮ್ಮನೆ ಹೋಗೋಣ ಕೂಲಿಗೆ. ಹ್ಞೂ, ನನ್ನ ಸೊಸೆ ಏನೋ ಹೇಳದ್ಲಲ್ಲ ಆಗಲೇ.
ಮಧ್ಯಾಹ್ನಕ್ಕೇನು? ಹಾಂ, ಈಗ ನೆನಪಾಯ್ತು, ಈಗ ನೆನಪಾಯ್ತು. ಜಾಸ್ತಿ ಮಾತಾಡಿದ್ರೆ ಊಟಕ್ಕೆ ಬೇರೆ ಮಾತ್ರ ಕೊಡ್ತೀನಿ ಅಂದ್ಲಲ್ಲ. ಹಾಂ ಹಾಂ, ಆದ್ರೂ ಇವಳಗೆ ಮಾಡಿಬಿಟ್ರೆ ನಿನ್ನೆ ನನಗೆ ಓಡದ್ಲಲ್ಲ, ಅದಕ್ಕೆ ನಾನು ಸೇರ್ ತೀರಿಸ್ಕೊಂಡ್ಲೇಬೇಕು. ಹ್ಞೂ ಹ್ಞೂ ಅದೇ ಒಳ್ಳೆ ಐಡಿಯಾ. ಅಯ್ಯೋ, ಆದರೆ ಒಂದು ಆದರೆ ಇವಳ ಕೈಯಲ್ಲಿ ಹಿಡ್ಕೊಂಡೇ ಗೊತ್ತೋಳಲ್ಲ, ಇವಳ ಎಲ್ಲಾದ್ರೂ ಆ ಕಡೆ ಈ ಕಡೆ ಹೋದ್ರೆ ನಾನು ಪಟ್ಟಂತ ಹಾಕಕ್ಕೆ. ಅಯ್ಯೋ ಅಯ್ಯೋ, ಇದೇನು ಬಿಕ್ಲಿಕ್ಕೆ ಹಿಂಗೆ ಬಂದ್ಬಿಡ್ತಾವ. ನೀರು ಕುಡಿದ್ರೆ ನೀರು ನಿಲ್ಲೋದು. ಫಸ್ಟ್ ನೀರು ಕುಡಿದ್ಬಿಟ್ಟು ಬಂದು ಆಮೇಲೆ ಜ್ಯೂಸ್ ಕುಡಿಯೋಣ. ಇಲ್ಲ ಇಟ್ಬಿಟ್ಟು ಹೋಗೋಣ. ಅವಳು ಇದ್ದರೆ ಹೇಳ್ಬೋದೈತೆ ಅವಳಿಗೆ, ಆದರೆ ಅವಳು ತೋಟದ ಹತ್ರ ಹೋಗ್ಬಿಟ್ಲೆ. ಹ್ಞೂ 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 ಒಳಗಡೆ ಹೋದವಳೆ ಅವಳು ಬರೋಷ್ಟ್ರಲ್ಲಿ ಬೇಗ ತಂದಾಕ್ಬಿಡ್ಬೇಕು ನಾನು. ಅಪ್ಪ ದೇವರೇ, ನೀನು ಇದೆಯಪ್ಪ, ನಂಗೆ ದಾರಿ ತೋರಿಸ್ಕೊಟ್ಬಿಟ್ಟೆ. ಹಾಂ, ನೀನು ಇದೆಯಪ್ಪ, ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತೀಯ. ಇದನ್ನು ಬೇಗ ಹಾಕ್ಬಿಟ್ಟು ಓಡ್ಬಂದು ಕುತ್ಕೊಬೇಕು. ಅಪ್ಪ, ಹೆಂಗೋ ಹಾಕಿದಾಯ್ತು. ಹ್ಞೂ, ಹೆಂಗೋ ಅಕ್ಕಪಕ್ಕದಲ್ಲಿ ಯಾರೂ ನೋಡಿಲ್ಲ, ಬೇಗ ಹೋಗ್ಬಿಡೋಣ. ಹ್ಞೂ, ಈಗ ನಂಗೆ ಸಮಾಧಾನ ಆಯಿತು. ಈಗ ಬಂದು ಅವಳು ಕುಡಿಬೇಕು, ಹಾಂ, ಆಮೇಲೆ ಇರೋದು. ಹಾಂ ಬಾ, ಈಗಲೇ ಸ್ವಲ್ಪ ಸಮಾಧಾನ ಆಗಿರೋ ನೀರು ಕುಡಿದ್ಮೇಲೆ. ಹ್ಞೂ ಸರಿ, ಜ್ಯೂಸ್ ಕುಡಿಯೋಣ. ಅಮ್ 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 ಏನು ಈ ಜ್ಯೂಸ್ ಒಂಥರ ಆಯ್ತಲ್ಲ, ಆಗಲೇ ಕುಡಿಬೇಕಾದ್ರೆ ಚೆನ್ನಾಗಿತ್ತು, ಈಗ ಒಂಥರ ಕಸರು ಕಸರು ಐತಲ್ಲ. ಹ್ಞೂ, ಇದು ಆರೆಂಜ್ ಜ್ಯೂಸ್ ಆಗಿರೋದ್ರಿಂದ ರುಬ್ಬಿ ಎಷ್ಟೊತ್ತಾದ ಇರೋದಕ್ಕೆ ಈ ಥರ ಏನಾರು ಕಸರೆ ಆಗ್ತೈತೇನೋ. ಹಾಂ, ಅವಳು ಮಾಡಿಕೊಟ್ಟು ಎಷ್ಟೊತ್ತಾಯಿತು. ಹ್ಞೂ, ನಾನು ಕೈಲಿ ಇಟ್ಕೊಂಡೇ ಇದ್ಬಿಟ್ಟೆ, ಅದಕ್ಕೆ ಕಸರೆ ಬಂದಿರ್ಬೋದು. ಹ್ಞೂ ಬಿಡು, ಹೋಗಲಿ. ಯಾಕೋ ಹೊಟ್ಟೆ ನೋವು ಥರ ಆಗ್ತೈತಲ್ಲ, ಎಷ್ಟೊತ್ತೆ ಚೆನ್ನಾಗಿದೆ, ಈಗೇನಪ್ಪ ಆಯಿತು? ಯಾಕೋ ಹೊಟ್ಟೆಲ್ಲ ಕಲಕ್ತೈತಲ್ಲಪ್ಪ. ದೃಷ್ಟಿಗೆ ಇಷ್ಟೇನಾರು ಆಗೋಯ್ತಾ? ಇವಳು ಬೇರೆ ಗೂಬೆ ಥರ ಮುಂದೆನೇ ಕುತ್ಕೊಂಡು ನಾನೇ ನೋಡ್ತಿದ್ಲು. ಇವಳು ಮುಂದೆ ಕುಡ್ದಿವೆ ಈ ಥರ ಹೊಟ್ಟೆ ನೋದೈತ ಒಂದು ಗೊತ್ತಿಲ್ವೇ? ಅಲ್ಲ, ಯಾರು ಯಾರು ನಾನು? ನನ್ನ ಹತ್ರನೇ. ಹ್ಞೂ ಹ್ಞೂ ನೋಡು, ಇವತ್ತು ಮನೆಯಿಂದ ಬಾತ್ರೂಮ್ಗೆ, ಬಾತ್ರೂಮಿಂದ ಮನೆಗೆ ಚೆನ್ನಾಗಿ ಓಡಾಡು.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you friends.